ಸಂಪಂಗಿ ರಾಮನಗರದಲ್ಲಿ, ಅಂದರೆ ಕಾರ್ಪೊರೇಷನ್ ಸರ್ಕಲ್ನಲ್ಲಿ ಇವತ್ತು ವಿಶೇಷವಾಗಿ ಜೈ ಬಜರಂಗಿ ಟ್ರಸ್ಟ್ ಫಿಟ್ನೆಸ್ ಕ್ಲಬ್ ವತಿಯಿಂದ ಇವತ್ತು ಸಾರ್ವಜನಿಕರಿಗೆ ಹಾಗೆ ಇವತ್ತಿನ ಯುವಕರಿಗೆ ಮತ್ತು ಸಾರ್ವಜನಿಕರ ಅನುಕೂಲವಾಗುವ ಒಂದು ದೃಷ್ಟಿಯಲ್ಲಿ ಇವತ್ತು ಆ, ಒಂದು ಜಿಮ್ಮನ್ನು ಕೂಡ ಓಪನ್ ಮಾಡಲಾಗಿದೆ. ವಿಶೇಷವಾಗಿ ಈ ಜಿಮ್ಮು ಆ, ಇವತ್ತು ಭಾಳ ವಿಶೇಷವಾಗಿದೆ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಇವತ್ತು ಒಂದು ಈ ಜಿಮ್ಗೆ ಆ, ಶಾಸಕರಾಗಿರ್ತಕ್ಕಂಥ ರಿಜ್ವಾನ್ ಅರ್ಷದ್ ಅವರು ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದಾರೆ. ಇದೊಂದು ಆ, ಎಲ್ಲ ಆ, ಸಾ- ಸುಮಾರು ನೂರಾರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗಿದ್ದರು. ಈ ಜಿಮ್ಮಿನ ವಿಶೇಷತೆ ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಆ, ಮಾತಾಡ್ತಿದ್ದಾರೆ. ಬನ್ನಿ ಅವ್ರ ಜೊತೆ.
ಹೆಸರು ಶ್ರೀಧರ್ ಅಂತ. ಇವತ್ತು ಸಂಪಂಗಿ ರಾಮನಗರ ಶಿವಾಜಿನಗರ ಕ್ಷೇತ್ರದ ವಾರ್ಡಿನಲ್ಲಿ ಬ ಜೈ ಬಜರಂಗಿ ವ್ಯಾಯಾಮ ವ್ಯಾಯಾಮ ಶಾಲೆ ಓಪನ್ ಮಾಡಿದ್ದಾರೆ ನಮ್ಮ ರಿಜ್ವಾನ್ ಅಶ್ವಥ್ ಅವರು. ಆ, ಮಹಿಳೆಯರಿಗೂ ಹಾಗೂ ಯುವಕರಿಗೆ ಎಲ್ಲ ಅನುಕೂಲ ಆಗಿ ಆರೋಗ್ಯ ಆರೋಗ್ಯವಾಗಿ ಫಿಟ್ನೆಸ್ ಆಗಿ ಇರಬೇಕು ಅಂತ ಒಂದು ಅದ್ಧೂರಿಯಿಂದ ಅವರು ಆ, ಸ್ಥಳೀಯ ಮುಖಂಡರು, ಕಾಂಗ್ರೆಸ್ ಮುಖಂಡರು ಸಂಪಂಗಿ ರಾಮನಗರ ಗಿರೀಶ್ ಅವರಾಗಲಿ, ಶೇಖರಣ್ಣವರಾಗಲಿ, ಮು ಇನ್ನೂ ಹಲವಾರು ಮುಖಂಡರಿದ್ದಾರೆ. ಅವ್ರ ಮುಖಂಡರು ಅವ್ರ ನೇತೃತ್ವದಲ್ಲಿ ಈ ವ್ಯಾಯಾಮ ಶಾಲೆ ಓಪನ್ ಮಾಡಿದ್ದಾರೆ. ಹಾಗೂ ಮಹಿಳೆಯರಿಗೆ ವಿಶೇಷವಾಗಿ ಒಳ್ಳೆ ಇದು ಅನುಕೂಲ ಆಗಲಿ ಅಂದ್ಬಿಟ್ಟು ಅವರಿಗೆ ಫಿಟ್ನೆಸ್ ಯೋಗ ಆಗಲಿ, ಪ್ರತಿಯೊಂದು ಥ್ರೆಡ್ ವೀಲಿಂಗು, ಪ್ರತಿಯೊಂದು ಇದು ಎಕ್ವಿಪ್ಮೆಂಟ್ಸು ಎಲ್ಲ ಮಡಗಿ ಆ, ಮುಂದಕ್ಕೆ ಇನ್ನು ಯುವಕರಿಗೆ ಆರೋಗ್ಯ ವಿಚಾರದಲ್ಲಿ ಒಳ್ಳೆ ಮುಂದಕ್ಕೆ ಯುವಕರು ಚೆನ್ನಾಗಿ ಬೆಳಿಬೇಕು. ಹಾಗೂ ತುಂಬ ನಮ್ಮ ಸಂಪಂಗಿರಾಮನಗರ ಅಲ್ಲ, ಇಡೀ ಶಿವಾಜಿನಗರ ಕ್ಷೇತ್ರದಲ್ಲೇ ಆ, ನಾಲ್ಕನೇ ಇದು ಜಿಮ್ ಓಪನ್ ಮಾಡ್ತಾ ಇರೋದು. ತುಂಬ ಸಪೋರ್ಟ್ ಸಪೋರ್ಟಾಗಿ ನಮ್ಮ ಶಿವಾಜಿನಗರ ಶಾಸಕರು ತುಂಬ ಯೂತು ರಿಜ್ವಾನ್ ಅಶ್ರಫ್ ಅವರು ಅವರು ತುಂಬಾ ಇದು ಮಾಡಿದ್ದಾರೆ, ಸಪೋರ್ಟ್ ಮಾಡಿ. ಅದರಿಂದ ನಮಗೆಲ್ಲ ಖುಷಿ ಆಗ್ತೈತೆ. ಸಾರ್ವಜನಿಕರಂತೂ ತುಂಬಾ ಸಂತೋಷ ಪಟ್ಟಿದ್ದಾರೆ. ಹಾಗೂ ಮುಂದಿನ ಪೀಳಿಗೆಗಳಿಗೆ ಒಳ್ಳೇದಾಗಲಿ.
ಇದು ಒಂದು ನನ್ನ ಹೆಸರು ಸೋಹನ್ಲಾಲ್ ಚೌಧರಿ. ನಾನಿರೋದು ಸಂಪಂಗಿ ರಾಮನಗರಲ್ಲಿ ಇರೋದು. ಇಪ್ಪತ್ತೈದು ವರ್ಷದಿಂದ ಇದ್ದೀವಿ. ಇದು ಒಂದು ಮಾಡಿರೋದು ತುಂಬ ಚೆನ್ನಾಗಿದೆ. ಸರ್ಗೆ ತುಂಬ thanks ಹೇಳಬೇಕು, ಧನ್ಯವಾದ ಹೇಳಬೇಕು. ಮಾಡಿರೋದು ಎಲ್ಲರೂ ಯುವಕರಿಗೆ ಆಗಲಿ, ಯಾರ್ಯಾರಾಗಲಿ, ಕನ್ಯರೇ ಆಗಲಿ, ಮಹಿಳೆಯರಾಗಲಿ, ಒಂದು ವ್ಯಾಯಾಮ ಸಾಧ ಅಂದರೆ ಆರೋಗ್ಯವಾಗಿರ್ತಾರೆ, ಹೆಲ್ದಿಗೆ ಇರ್ತಾರೆ. ಅದು ಮಾಡೋದು ತುಂಬಾ ಪ್ರೋತ್ಸಾಹ ಮಾಡಿದ್ದಾರೆ ಸರ್ ಅವರು. ಅವ್ರಿಗೆ ತುಂಬ ಧನ್ಯವಾದಗಳು. ಮತ್ತು ಎಲ್ಲರಿಗೂ ಒಂದು ಉಪಯೋಗ ಆಗಲಿ ಅಂತ ನಾನು ಬಯಸ್ಕೊತೀನಿ. ನಮಸ್ಕಾರ.
ನಮ್ಮ ಹೆಸರು ಪ್ರಕಾಶ್ ಅಂತೇಳಿ. ನಮ್ಮ ಏರಿಯಾದಲ್ಲಿ ಒಂದು ಇಪ್ಪತ್ತು ಮುನ್ನೂರು ಮುನ್ನೂರು ಯೋಗ ಮಾಡೋಕ್ಕೆ ಆಗಲಿ ಕಮ್ಮಿ ಇತ್ತು. ಬೇರೆ ಕಡೆ ಹೋದರೆ ತುಂಬ ಜಾಸ್ತಿ ಕಾಸು ಕಾಸು ಕೊಟ್ಬಿಟ್ಟೆಲ್ಲ ಇದು ಮಾಡ್ತಾಯಿದ್ರು. ನಮ್ಮ ಎಮ್ ಎಲ್ ಎ ಆದ ರಿಜ್ವಾನ್ ಅರ್ಷದ್ ಅವರು, ಆಮೇಲೆ ಅವ್ರ ಜೊತೆಲಿರೋ ನಮ್ಮ ಪಿ ಗಿರೀಶಣ್ಣವರು ಅವರು, ಆಮೇಲೆ ಇಲ್ಲ ಸಂಗಡಿ ತುಂಬ ಸುಮಾರು ಜನ ಇದ್ದಾರೆ. ಅವರೆಲ್ಲ ಸೇರಿ ಇದು ಜಿಮ್ ಒಂದು ಇದು ಮಾಡಿಕೊಟ್ಟಿದ್ದಾರೆ. ಯೂತ್ ಇದು ಮಾಡಿರೋದು ತುಂಬ ಒಳ್ಳೆಯದಾಗಿದೆ ಸರ್. ತುಂಬ ಜನ ಯೂತ್ಸ್ ಬಂದ್ಬಿಟ್ಟು ಬರ್ತಾ ಇದ್ದಾರೆ. ಪಾಪ ಬಟ್
ಟೋಟ್ಲಿ ಎಷ್ಟು ಎಷ್ಟು ಯೂತ್ ಎಲ್ಲ ಬರ್ತಾರೆ ಸರ್ ಇಲ್ಲಿ?
ಏನು ಸರ್, ಇವಾಗ ಆಲ್ರೆಡಿ ಇವಾಗ ಮುನ್ನೂರು ಜನ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ.
ಎಷ್ಟು ಜನ ಬರ್ತಾರೆ ಇಲ್ಲಿ?
ಇವ್ ಪಾಪ ಬಡವ್ರ ಮಕ್ಳು ಇರ್ತಾರಲ್ಲ, ತುಂಬ ಅವ್ರಿಗೂ ಯೋಗ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು ಅಂತ, ಜಿಮ್ ಮಾಡಬೇಕು ಅಂತ, ಕಸರತ್ತು ಮಾಡಬೇಕು ಅಂತ ಆಸೆ ಹುಮ್ಮಸ್ಸಿಗೆ ಎಲ್ಲರೂ ಇದು ಮಾಡ್ತಾ ಇದ್ದಾರೆ. ನಮ್ಮ ಗಿರೀಶ್ ಅವ್ರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್. ಇದೊಂದೇ ಅಲ್ಲ, ಎಲ್ಲ ಥರ ಕ- ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಮನೇಲಿ ಏನಾದ್ರು ಕೆಟ್ಟ ಕಾರ್ಯ, ಕೆಟ್ಟ ಸಮಾರ ಸಮಾರಂಭ, ಸಾವು ಮುಗ್ದೊಂದು, ಅದಕ್ಕೆ coffin box, canopy, table, chairs ಎಲ್ಲ ಕೊಡ್ತಾ ಇದ್ದಾರೆ. ಆಮೇಲೆ ಏನೋ ಒಂದು ಕುಂದು ಕೊರತೆ ಇದ್ರೆ ನಮ್ಮ ಮೇಲೆ ಏನೋ ಒಂದು ಕುಂದು ಕೊರತೆ ಆದ್ರೂ ಎಲ್ಲದಕ್ಕೂ ಸ್ಪಂದಿಸ್ತಾರೆ ಸರ್ ಅವರು.